9ನೇ ತಿರುವು. ಹಾಂ ಹಾಂ, ನಿನ್ನೆ ಒಂದು ಮಳೆ ಆಯಿತು ನೋಡಿ, ಎಲ್ಲ ಕಳಕ ಕಳಕ ಬಂದು ಬಿದ್ದೋಗಿದೆ ನೋಡಿ. ಈ ಜಾಗದಲ್ಲಿ ತುಂಬ ಮೋಸ್ಟ್ ಡೇಂಜರಸ್ ಪ್ಲೇಸು 9ನೇ ತಿರುವು. ನೋಡಿ ಬಂಡೆ ನೋಡಿ ಯಾವ ರೀತಿ ಬಂದು ಬಿದ್ದಿದೆ. ಎಲ್ಲವೆಲ್ಲ ಕಟ್ಟಾಗ್ಬಿಟ್ಟಿದೆ. ಸೊ ಇದು ಬೀಳೋ ಸಂದರ್ಭದಲ್ಲಿ ಅದರ ವಾಹನಗಳು ಬಂದಿರೋ ಪರಿಸ್ಥಿತಿ ಏನಾಗ್ತಿತ್ತು ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಯ್ತದೆ ಬಂಧುಗಳೇ. ಸೊ ಒಂದು 2 ವೀಲರ್ ವಾಹನಗಳಿರ್ಬೋದು, 4 ವೀಲರ್ ಇರ್ಬೋದು. ಸೊ ನೀವು ಬಂದಂತಹ ಸಂದರ್ಭದಲ್ಲಿ ನೋಡಿ ಈ ರೀತಿ ಬಂಡೆ ಕಲ್ಲುಗಳು ರಸ್ತೆಗೆ ಬಂದು ಉರುಳಿದರೆ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಈ ವಿಡಿಯೋ ಮೂಲಕ ಬರುವ ಪ್ರವಾಸಿಗರಿಗೆ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಸೊ 9ನೇ ತಿರುವು ಈ ಒಂದು ಪ್ಲೇಸ್ ನೋಡ್ಕೊಳ್ಳಿ. ಸೊ ಆವಾಗ ಲಾಸ್ಟ್ ಟೈಮ್ ಸಹ ಇದೇ ಸ್ಥಳದಲ್ಲಿ ಸಾಕಷ್ಟು ಬಂಡೆ ಕಲ್ಲುಗಳು ಬಂದು ಇಲ್ಲಿ ಉರುಳಿ ಬಿದ್ದಿದ್ವು. ನನ್ನ ಹಿಂದಿನ ವಿಡಿಯೋಗಳಲ್ಲಿ ವಾಚ್ ಮಾಡಿ. ಸೊ ಇದು ರೀಸೆಂಟಾಗಿ ಬಂದು ಬಿದ್ದಿರೋದು. ಸುಮಾರು ಬಂಡೆಗಳು ಬಂದು ಬಿದ್ದಿದೆ ಇಲ್ಲಿ. ಈ ಪ್ಲೇಸಲ್ಲಂತೂ ಕೇಳಲೇಬೇಡಿ, ಬಂಡೆಗಳ ಒಂದು ಸುರಿಮಳೆ. ಸೊ ಇಲ್ಲೊಂದು ಯಾವುದೋ ಒಂದು ಬಂದು ಅಲ್ಲಿ ನೇತಾಕೊಂಡಿತ್ತು ಕಣಪ್ಪ, ಅದು ಬಂತ ಬಂದಿಲ್ವಾ? ಇಲ್ಲ, ಅಲ್ಲೇ ಇದೆ ನೋಡಿ, ಅಲ್ಲಿ ನೇತಾಕೊಂಡಿದೆ. ಸೊ ಈ 9ನೇ ತಿರುವಿನಲ್ಲಿ ನೋಡಿ ವಾಸ್ತವ ಸ್ಥಿತಿ ನೋಡಿ ಈ ರೀತಿ ನಮಗೆ ನೋಡಲು ಸಿಗುತ್ತೆ. ಎಲ್ಲ ಬಂಡೆಗಳೆಲ್ಲ ತುತ್ತುದಿಗಳಲ್ಲಿ ಎಲ್ಲ ಸಿಲುಕಿಕೊಂಡ ಒಂದು ಆಕಾರ. ಬಹುಶಃ ನನಗೆ ನಾನು ಅಂದಾಜು ಮಾಡೋದಾದರೆ ಸೊ ಇದು ಸಹ ಒಂದಲ್ಲ ಒಂದಿನ ಬಿದ್ದೇ ಬೀಳ್ತದೆ. ನೋಡಿ ಹೇಗಿದೆ. ಸೊ ಇಲ್ಲಿ ಯಾವುದೇ ತರಹದ ಒಂದು ಭದ್ರತೆಯ ಒಂದು ವ್ಯವಸ್ಥೆಗಳು ಕೊರತೆ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಸಂಬಂಧಪಟ್ಟಂತಹ ಈ ಒಂದು ರಸ್ತೆಗಳಿಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸ್ವಲ್ಪ ನೋಡಿ ಏನೋ ಈ ಒಂದು ಗುಡ್ಡ ಏನಿದೆ, ಈ ಒಂದು ಗುಡ್ಡೆ ಮೇಲ್ಭಾಗದಿಂದ ಹರಿದು ಆಗಮಿಸುವ ಈ ಒಂದು ಬಂಡೆಗಳು ಬೀಳದಂತೆ ತಡೆಯನ್ನು ಒಡ್ಡಿದ್ರೆ ತುಂಬ ಒಳಿತು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ. ತಾವು ವೀಕ್ಷಣೆ ಮಾಡ್ಬೋದು. ಸೊ ನಿನ್ನೆ ಒಂದು ಮಳೆ ಆಯಿತು, ಅಂಥ ದೊಡ್ಡ ಮಳೆ ಏನಲ್ಲ, ಸಾಧಾರಣ ಮಳೆ. ಸೊ ದೊಡ್ಡ ಮಳೆ ಬಂದ್ರಂತೂ ಕೇಳಲೇಬೇಡಿ, ಆಗಬಾರ್ದೆಲ್ಲ ಆಗೋಯ್ತದೆ, ಅರ್ಥ ಆಯ್ತಾ? ದೊಡ್ಡ ದೊಡ್ಡ ಬಂಡೆಗಳೆಲ್ಲ ಬಂದು ಉರುಳೋಕೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಏನೇ ಒಂದು 9ನೇ ತಿರುವು ನೋಡಿ ಪಾಪ, ಆಹಾಹಾ, ಲಾರಿ ಚಾಲಕರ ಸಮಸ್ಯೆ ಅಂತಿಂಥದ್ದಲ್ಲ. ಒಬ್ಬೊಬ್ಬೊಬ್ಬೊಬ್ಬ ನೋಡಿ ಈ 9ನೇ ತಿರುವಿನಲ್ಲಿ ಇದೊಂದು ಸಮಸ್ಯೆ. ಬಂದು ಬಂದು ವಾಹನ ತಿರುಗಿಸೋಕ್ಕಾಗಲ್ಲ, ಒಂದೇ ಸಲ ಮುಂದೆ ಬಂದು ಹಿಂದೆ ಹೋಗಿ ಮತ್ತೆ ತಿರುಗಿಸ್ಕೊಳ್ಬೇಕು. ಇದು 9ನೇ ತಿರುವಿನ ಒಂದು ವಾಸ್ತವ. ನೋಡ್ಕೊಳ್ಳಿ ಇಲ್ಲಿ ಇರ್ತಕ್ಕಂಥ ಈ ಒಂದು ಸನ್ನಿವೇಶವನ್ನ ನೋಡಿ, ಇಲ್ಲೆಲ್ಲ ಬಂದು ಉದುರೋಗಿದೆ.
ಈ ಒಂದು ಸನ್ನಿವೇಶವನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ಈ ಒಂದು ಬಂಡೆ ಏನಿದೆ ಇದು ಸಹ ಮೇಲ್ಗಡೆಯಿಂದನೇ ಬಂದು ಬಿದ್ದಿರೋದು, ನೋಡ್ಕೊಳ್ಳಿ. ಈ ಬಂಡೆನೂ ಸಹ ಮೇಲಿಂದನೇ ಬಂದು ಬಿದ್ದಿರೋದು. ಇದು ಬಿದ್ದು ಸುಮಾರು ದಿನ ಆಗಿದೆ. ಇರಲಿ, ಇದು ಸಹಜ. ಸೊ ಇನ್ನು ಮುಂದೆ ಆ ರೀತಿ ಆಗಬಾರ್ದು, ಆ ರೀತಿಯ ಒಂದು ಭದ್ರತೆಗಳು ಸಿಗಲಿ ಅಂತ ಅಂದ್ಬಿಟ್ಟು ನೋಡ್ರಿ, ಇಲ್ಲೆಲ್ಲ ಬಿದ್ದೈತೆ ಕಣ್ರಿ. ಹಾಂ, ಬಂಡೆಗಳು, ಕಲ್ಲುಗಳು. ಹಾಂ, ಇಲ್ಲಿ ನೋಡಿ, ಇದಂತೂ ಯಾವ್ದಾರು ವಾಹನಕ್ಕೆ ಸಿಕ್ಕಿದ್ರೆ ಪರಿಸ್ಥಿತಿ ಏನಾಯ್ತಿತ್ತು. ಹಾಂ, ಈ ಹಿಂದೆ ನೋಡಿ, ಇಲ್ಲೊಂದು ಒಂದು ಬಂಡೆ ಬಂದು ನೇತಾಕೊಂಡಿತ್ತು, ಸಿಕ್ಕಾಕೊಂಡಿತ್ತು. ಹಾಂ, ಅಲ್ಲಿ ಕಾಣಿಸ್ತೈತೆ ನೋಡ್ರಿ, ಅದೆಲ್ಲಿ ಬಂದು ಅಲ್ಲಿ ನೋಡ್ರಿ ಯಾವ ಪ್ಲೇಸಲ್ಲಿ ಬಂದು ಕೂತಿದೆ. ಹಾಂ, ಮಳೆ ನೀರು ಹೆಚ್ಚಾಗಿ ಸೊ ನೀರೆಲ್ಲ ಮಣ್ಣೆಲ್ಲ ಹರ್ಕೊಂಡು ಬರ್ತಾ ಇದ್ದಾಗಲೇ ಅದು ಕೆಳಗಡೆ ಬರ್ತದೆ. ಸೊ ನೋಡೋಣ ಅದು ಯಾವತ್ತು ಬರ್ತದೆ ಅವತ್ತು ಒಂದು ವೀಡಿಯೋ ಹಾಕೋಣ. ಹಾಂ, ಸೊ ನೋಡಿ, ಇಲ್ಲೆಲ್ಲ ಬಂದು ಇವೆಲ್ಲ ಮೇಲ್ಗಡೆಯಿಂದ ಬಂದು ಬಿದ್ದಿರೋ ಕಲ್ಲುಗಳು ನೋಡ್ಕೊಳ್ಳಿ. ಹಾಂ, ಸೊ ಈ ತರಹ ಇದೆ ವಾಸ್ತವ ಸ್ಥಿತಿ. ನಾನು ಪ್ರವಾಸಿಗರಿಗೆ ಏನು ಮಾಹಿತಿ ಕೊಡ್ಬೋದು, ವಾಹನ ಸವಾರರು ದಯವಿಟ್ಟು ಮಳೆ ಬಂದಂತಹ ಸಂದರ್ಭದಲ್ಲಿ ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನವಾಗಿ ಬನ್ನಿ. ಇಷ್ಟು ಹೇಳಬಲ್ಲೆ, ಇನ್ನೇನು ಹೇಳೋಕ್ಕಾಗತ್ತೆ. ಹಾಂ, ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.